ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನೀನೇ ದೊರೆತಿರುವಾಗ, ನನ್ನ ಬೆರೆತಿರುವಾಗ, ಎಲ್ಲಾರಿತಿರುವಾಗ ಶ್ರೀ ವೆಂಕಟೇಶ. ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ. ದಾಸ ನೆನೆಸು ನಿನ್ನ ಬಕುತ ಸಂಗದಲ್ಲಿ, ಉದಾಸಿ ಎಂದೆನಿಸು ಹೇಸಿ ವಿಷಯಗಳಲ್ಲಿ. ದಾಸ ನೆನೆಸು ನಿನ್ನ ಬಕುತ ಸಂಗದಲ್ಲಿ, ಉದಾಸಿ ಎಂದೆನಿಸು ಹೇಸಿ ವಿಷಯಗಳಲ್ಲಿ. ಘಾಸಿಗೊಳಿಸೋ ಆಶಪಾಶಕ್ಕೆ ಬೇಸರಿಸಿ ಮನವಾ ಮುರಿಸು, ವಾಸುದೇವನೆ ತಾಸು ದೂಡದೆ ಕೂಸು ಎಂದೆನ್ನ ಎಣಿಸು. ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ. ನಾಲಿಗೆ ತುದಿಯಲ್ಲಿ ನಿನ್ನ ನಾಮವ ನದಿಯಾಗಿಸು, ಜೋಳಿಗೆ ಬದಿಯಲ್ಲಿ ನಿನ್ನ ಜ್ಞಾನದ ನಿಧಿಯಾಗಿಸು. ನಾಲಿಗೆ ತುದಿಯಲ್ಲಿ ನಿನ್ನ ನಾಮವ ನದಿಯಾಗಿಸು, ಜೋಳಿಗೆ ಬದಿಯಲ್ಲಿ ನಿನ್ನ ಜ್ಞಾನದ ನಿಧಿಯಾಗಿಸು. ನೀಲವರ್ಣನೆ ನಿನ್ನೊಲುಮೆಗಳಿಸುವರ ಸಂಗಾಗೀಳಾಗಿಸು. ಕಾಲ ಕಾಲಕ್ಕೂ ನಿನ್ನ ಭಜಿಸುವ ಬಲ್ಲಿದರ ಪದ ಧೂಳಾಗಿಸು. ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ. ಸಂತ ಜನರೊಳಗಾಡಿಸು, ಸಂತತ ಧ್ಯಾನದಲ್ಲಿರಿಸು, ಶಾಂತ ಸುಮತಿಯಿಂದಿರಿಸಿ ಶಂಕೆಯೆಲ್ಲವ ಶಮನಗೊಳಿಸು.
ಸಂತ ಜನರೊಳಗಾಡಿಸು, ಸಂತತ ಧ್ಯಾನದಲ್ಲಿರಿಸು, ಶಾಂತ ಸುಮತಿಯಿಂದಿರಿಸಿ ಶಂಕೆಯೆಲ್ಲವ ಶಮನಗೊಳಿಸು. ಸಂತರ ಪ್ರಿಯ ವೆಂಕಟನಾಥ, ನಿನ್ನ ತಿಳಿವ ತುಡಿತ ಕೊಡಿಸು, ಅಂತರಂಗದಲ್ಲಿ ಅಮಿತ ಅನವರತ ಭಕುತಿಯ ತೊಡಿಸು. ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನೀನೇ ದೊರೆತಿರುವಾಗ ನನ್ನ ಬೆರೆತಿರುವಾಗ ಎಲ್ಲ ರೀತಿರುವಾಗ ಶ್ರೀ ವೆಂಕಟೇಶ, ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ, ನಾನೇನು ಬೇಡಲಯ್ಯ ಹೇ ಶ್ರೀನಿವಾಸ.